ಆತಳೋದರಿ ನಗುತ ನುಡಿದಳು ಸಲೆ ಪಗಾರಿಸುತ್ತ ಆಹಾ ಆಹಾ ಶೂರ ದುರ ದುರಂದರ ಶೂರ ದುರ ದುರಂದರ ಶೂರ ಆ ಅಯ್ಯ ಶೂರ ದುರ ದುರಂದರ ಶೂರ ದುರ ದುರಂದರ ಶೂರ ದುರ ದುರಂದರ ಶೂರ ಮಂದಗಮನ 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 ಮಿಹಿರ ಕುವರ ಗ್ರಹ ಭಯಂಕರ ಮಿಹಿರ ಕುವರ ಮಿಹಿರ ಕುವರ ಮಿಹಿರ ಕುವರ ಗ್ರಹ ಭಯಂಕರ ಶನಿ ಭಯಂಕರ ಭಯಂಕರ ಶನಿ ಭಯಂಕರ. ಅಗಿವಿಭೂಷ ಬೊಮ್ಮ ಶೀಶ ಮಗಿಮಾರನ್ನು ಪಿಡಿವ ದೋಷ ಅಹಿ ವಿಭೂಷ ಅಗಿವಿಭೂಷ ಬೊಮ್ಮ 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 ಶೀಶ ಶೀಶರ ಶೀಶ ಮಗಿಮರಲ್ಲು ಪಿಡಿವ ದೋಷ ಮಗಿಪನೊಡನೆ ವ್ಯರ್ಥ ಸಾಗಸ ಎತ್ತ ಮಗಿಪನೊಡನೆ ವ್ಯರ್ಥ ಸಾಗಸ ಕದನ ಬಿಟ್ಟು ಒಗಿಲದಿಲ್ದ ಏರು ವಾಯಸ ಕದನ ಬಿಟ್ಟು ಕದನ ಬಿಟ್ಟು ಕದನ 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 ಬಿಟ್ಟು ಒಗಿಲದಿಂದ ಏರು ವಾಯದ ಏರು ವಾಯಸ ಏರು ವಾಯಸ. ಆಹಾ ಆಹಾ ಶೂರ ದುರ ದುರಂದರ ಮಂದಗಮನ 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 ಮಿಗಿರ ಕುವರ ಗ್ರಹ ಭಯಂಕರ ಶನಿ ಭಯಂಕರ ಗ್ರಹ ಭಯಂಕರ. ಆ ಆ ಮಹಿಪನೊಡನೆ ವ್ಯರ್ಥ ಸಾಗಸ ಕದನ ಬಿಟ್ಟು ಕದನ ಬಿಟ್ಟು ಒಗಿಲದಿಂದ ಏರು ಒಗಿಲದಿಂದ ಏರುವ ಯಸ ಏರುವ ಯಸ ಏರು ಏರುವ ಯಸ ಏರು. ಅಯ್ಯ ಅಯ್ಯ ಹರಿಭಯಂಕರ.
ಯಥಾರ್ಥಕ್ಕಾದರೂ ನನಗೆ ಸಂತೋಷ ಆದದ್ದು ಈಗ.
ಯಾಕೆ?
ಅವ ಸೋತಲಿಗೆ ಏನೂ ಅನ್ನಿಸಲಿಲ್ಲ.
ಹಾ,
ಕಾರ್ಯಕ್ರಮಕ್ಕೆ ಒಟ್ಟಿಗೆ ಬರುವಾಗ ಹೆಂಡತಿಯನ್ನು ಕರ್ಕೊಂಡು ಬಂದ್ರೆ ಹೆಂಡತಿ ರಮಿಸ್ಬೇಕು.
ಹ್ಮ್, ಸತ್ಯಸ್ವಾಮಿ.
ಹೆಂಡತಿ ಸಂತೋಷ ಪಟ್ಲ ಕರ್ಕೊಂಡು ಬಂದದ್ದಕ್ಕೆ ಸಾರ್ಥಕ ಅಂತ ಲೆಕ್ಕ.
ಹಾ ಹಾ, ಹೌದಪ್ಪ.
ಹೇಗನ್ನಿಸ್ತದೆ ನಿನಗೆ ಇವನನ್ನು ನೋಡುವಾಗ?
ಯಾರಿಗೆ ಸಂತೋಷ ಆಗದೆ ಇರ್ತದೆ ಹೇಳಿ?
ಹಾ ಹೌದು ಅಲ್ಲಪ್ಪ, ಧೀರರಲ್ಲಿ ಧೀರ, ರಣಗಂಭೀರ,
ಶನಿರಾಯ ಸಾಮಾನ್ಯದವನ ಇವನು, ವೀರರಲ್ಲಿ ವೀರ, ಶೂರರಲ್ಲಿ ಶೂರ. ಪರಿಸ್ಥಿತಿ ನೋಡಿದ್ರೆ ಈಗ
ಎಳತಾದ ಬಾಳೆ ಎಲೆಯನ್ನು ಒಲೆಗೆ ಹಾಕಿದ ಹಾಗುಂಟು ಇವನ ಮುಖ.
ಅಲ್ಲದೆ ಇದ್ರೆ ಮತ್ತೇನು ಸ್ವಾಮಿ?
ಹ್ಮ್ ಆ ಅಲ್ಲಪ್ಪ.
ಓಹೋ, ಸಾಮಾನ್ಯದವನ ಇವನು. ಇವನ ಸ್ಥಿತಿಗತಿ ನೋಡಿದ್ರೆ ನೀವು ಏನಾಗಿದೆ ಅಂತ ಅಲ್ಲ, ಸ್ವಲ್ಪ ನೋಡ್ಬೇಕು ಇವನನ್ನು.
ಹ್ಮ್ ಹಾ ಹತ್ತಿರ ಹೋಗಬೇಡ, ಜಾಗ್ರತೆ, ಸ್ವಲ್ಪ ದೂರದಿಂದ ನೋಡು.
ಯಾಕೆ ನೋಡ್ತೇನೆ ನೋಡ್ತೇನೆ.
ಜನ ಮೋಸ.
ಓ ಶನಿರಾಯ,
ಅದು ಅವನ ಅಣ್ಣನ ವಾಹನ, ಅವನಿಗೆ ಗುರು.
ಕೋಣ.
ಅದಕ್ಕೆ
ಹಾ ಸ್ವಾಮಿ, ಅವನ ಕಾಲು ನೋಡಿದ್ರ?
ಹ್ಮ್ ಏನಾಗಿದೆ ಕಾಲು?
ಎರಡು ಕಾಲು
ಎರಡು ಕಾಲು ಉಂಟು, ಭಕ್ತಿ ಎರಡು ಕಾಲು ಉಂಟು. ಎರಡು ಕಾಲು ಸರಿ ಇಲ್ಲ ಮಾತ್ರ, ಎರಡು ಕಾಲು ಸರಿ ಇಲ್ಲ, ಹೆಚ್ಚು ಕಡಿಮೆ ಉಂಟು.
ಇಲ್ಲಪ್ಪ. ಆಹಾ, ಅದೆಂತದ್ದು ಹೆಚ್ಚು ಕಡಿಮೆ?
ಹೆಚ್ಚು ಹೌದು, ಒಂದೂವರೆ ಒಂದೂವರೆ.
ಕಡಿಮೆ ಉಂಟು. ಒಂದು ಮನೆ ಕಾಲು ಇವನಿಗೆ. ಮಂದಗಮನ, ಮಂದಗತಿಯಿಂದ ನಡೆಯುವುದು ಇವನು.
ಹೇಗೆ ನಡೆಯುವುದು ಹೇಗೆ? ಹೇಗೆ?
ಇವ ಹೋಗುದೇ ಗೊತ್ತಾ?
ಕೈಕಾ ಕೈಕಾ ಕೈಕಾ. ಕೆಲವು ಸಲ ಬಾಕಿದ್ದವರನ್ನು ತಮಾಷೆ ಮಾಡ್ಲಿಕ್ಕೆ ಹೋಗಿ ಮತ್ತೆ ನಾವೇ ಹಾಗಾಗಿ ಬಿಟ್ರೆ ಕೈಕಾ.
ಓಕೆ, ಹಾಗಾದ್ರೆ ಹೇಳ್ಬೇಡಿ ನೀವು.
ಕೆಲವು ಸಲ ಹತ್ತು ದೇವತೆಗಳು ಇರ್ತಾರಂತೆ, ನಾವು ಬೇಡದ್ದನ್ನೆಲ್ಲ ಮಾಡಿ ಅವರು ಹತ್ತು ಹತ್ತು ಅಂತ ಹೇಳುವಾಗ ನಾವೇ ಹಾಗಾದ್ರೆ
ಹಾ, ಅವರಷ್ಟು ಹೇಳ್ದಿದ್ರು ತೊಂದರೆ ಇಲ್ಲ, ನೀವೊಂದು ಹೇಳಲಿಕ್ಕೆ ಹೋಗ್ಬೇಡಿ.
ಹಾ ಬಿಡು.
ಆಹಾ, ಹಾಗೆಲ್ಲ ಏನು ಆಗುವುದಿಲ್ಲ ಸ್ವಾಮಿ.
ಹ್ಮ್ ಮಂದಗಮನ.
ಮಂದಗಮನ, ಮಂದಗತಿಯಿಂದ ಲೋಕ ಲೋಕಾಂತರವನ್ನು ಸಂಚರಿಸುವ ಇವ ತ್ರಿಮೂರ್ತಿಗಳನ್ನು ಬಿಟ್ಟಿದ್ದಾನ.
ಹ್ಮ್ ಎಲ್ಲ ತಾಗಿದ್ದೆ.
ಮತ್ತೆ ವ್ಯಾಳಭೂಷಣನಾದಂತ ಆ ರುದ್ರನ ಉಗ್ರತೆ ಎನ್ನುವುದು ಇವನ ಮುಂದೆ ನಡೆಯಲಿಲ್ಲವಂತೆ.
ಹ್ಮ್ ಹ್ಮ್ ಆ ಇವರಿಗೊಂದು ಅಡ್ಡ ಹೆಸರು ಉಂಟು, ಉಮೇಶ ಅಂತ.
ಏನಂತ? ಉಮೇಶ.
ಹೌದು.
ಹಾ,
ಕೆಲವರೆಲ್ಲ ಇವನನ್ನು ಅಣ್ಣ ಅಣ್ಣ ಅಣ್ಣ, ಕೆಲವರೆಲ್ಲ ಇವನನ್ನು ಅಪ್ಪ ಅಪ್ಪ ಅಪ್ಪ, ಒಟ್ಟಿಗೆ ಅಣ್ಣಪ್ಪ ಅಣ್ಣಪ್ಪ ಅಣ್ಣಪ್ಪ.
ಅಣ್ಣ, ಅಪ್ಪ, ಅಯ್ಯಪ್ಪ.
ಹಾ
ಸತ್ಯಲೋಕಕ್ಕೆ ಹೋದ ಆ ಬ್ರಹ್ಮದೇವನ ಹಿರಿತನ ಎನ್ನುವುದು ಇವನ ಮುಂದೆ ನಡೆಯಲಿಲ್ಲವಂತೆ.
ಹ್ಮ್ ಒಂದು ತಲೆ ಹೋಗಿ ಇದ್ದ ನಾಲ್ಕು ತಲೆಗೂ ಈಗ ಸುಖ ಇಲ್ಲ ಬ್ರಹ್ಮದೇವರಿಗೆ.
ಅಲ್ಲದಿದ್ರೆ ಮತ್ತೇನು?
ಹ್ಮ್
ಲೋಕಪಾಲಕನಾದಂತಹ ಶ್ರೀಶನ ಶ್ರೀಮಂತಿಕೆ ಎನ್ನುವುದು ಇವನ ಶ್ರೀಮಂತಿಕೆ ಮುಂದೆ ಅಲ್ವಂತೆ.
ಹ್ಮ್ ಅದರಲ್ಲಿ ಸ್ವಲ್ಪ ತಿದ್ದುಪಡಿ ಉಂಟು.
ಯಾಕೆ
ನಾರಾಯಣ ದೇವರಿಗೆ ನೇರ ನೇರ ತಾಗಲಿಕ್ಕೆ ಯಾರಿಗೂ ಆಗುದಿಲ್ಲ.
ನೀವು ತಾಗಿದ್ದಾನಂತೆ?
ಇವ ಹಿಂದಿನ ಬಾಗಿಲಲ್ಲಿ ಹೋಗಿ ನಮಸ್ಕಾರ ಮಾಡಿ ಏನಾದ್ರೂ ಒಂದು ಮಾಡಬೇಕು ಅಂತ ಹೇಳಿದಾಗ ಆಯ್ತು ಅಂತ ಹೇಳಿದ್ರು ಅವರು. ಇವ ಹೊರಗೆ ಬಂದು ನಾತಾಗಿದೆ ಅಂತ ಹೇಳುದು ಇವ.
ಹಾಗ ಅಲ್ಲ ಸ್ವಾಮಿ, ನಾ ದೊಡ್ಡವರಿಗೆಲ್ಲ ತಾಗಿದೇನಂತ ಹೇಳುವವರು ಮೊದಲ ದಿವಸ ಹಿಂದಿನ ಬಾಗಿಲಲ್ಲಿ ಹೋದವರ?
ಹ್ಮ್ ಹ್ಮ್ ಪ್ರಯೋಜನಕ್ಕೆ ಬಂದಿತ್ತು ನೆನ್ಪಿಟ್ಟುಕೋ.
ಇಬ್ಬರಿಗೂ ಇರ್ಲಿ. ಹಾಗಲ್ಲ ಸ್ವಾಮಿ, ಅಲ್ಲದಿದ್ರೆ ಮತ್ತೇನು?
ಹ್ಮ್
ಇವನ ಸ್ಥಿತಿ ನೋಡಿದ್ರ ಇವ ಹೋಗುದು ಹೋಯ್ತಲ್ಲ ಅಲ್ಲಿ,
ಹ್ಮ್
ಹೋಯ್ತ ಹೋಯ್ತು.
ಹಾರಿ ಹೋಯ್ತು.
ಅದು ಬಹುಶಃ ಎಲ್ಲಿಯೋ ಪಿಂಡ ತಿನ್ಲಿಕ್ಕೆ ಹೋದ್ದು. ಇನ್ನು ಕಾಗೆ ಇಲ್ಲ, ಕಾಗೆ ಬೇಕು ಅಂತಂದ್ರೆ ಗೂಡಿಟ್ಟು ಸಾಕಬೇಕಷ್ಟೆ.
ವಾಯಸ ಹೌದು, ಹೊಟ್ಟೋಯ್ತಲ್ಲ ಅದು.
ಆ.
ಓ ಶನಿರಾಯ, ವ್ಯರ್ಥ ಸಾಹಸವನ್ನು ತೋರಿಸಬೇಡ, ವಾಯಸವನ್ನು
ಪೆರ ತುಳಿಯಲುರಗೆ ಪೊಸು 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 ಗುಡುವ ತೆರದೊಳಗೆ ಕೊಡುಗುಡಿಸಿ ಉಸುರಿದನು ಛಾಯಸುತ್ತ ಹೀಗೆ ಮಿಳಿದು ಹಂಗಿ ಪವನವಿತ್ತು ಕಡು ಮತ ಗರ್ವಿತಾರೆ.